ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Lucky geeta ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡ್ರಿ, ನಾವು ಇವತ್ತು ಪಾಲಕ್ ಪೂರಿ ಮಾಡಿದ್ದೀವಿ. ಪಾಲಕ್ ಪೂರಿ ಅಂದ್ರೆ ಯಾರಿಗೆ ಇಷ್ಟ ಆಗಲ್ರಿ, ಎಲ್ರಿಗೂ ನಾರ್ಮಲಾಗಿ ಇಷ್ಟ ಆಗಿಬಿಡ್ತೈತಿ. ಅದರಲ್ಲೂ ಮಕ್ಕಳಿಗೆ ತಿನ್ಸಕ್ಕೆ ನಾವು ಈಸಿ ಮೆಥಡ್ ಅಂದರೆ ಇದಾರೆ. ಈಗ ಮಾಡುವ ವಿಧಾನ ನೋಡೋಣ ಬನ್ನಿರಿ. ನೋಡ್ರಿ, ನಾನೀಗ ಮೊದಲಿಗೆ ಪಾಲಕ್ ತೊಗೊಂಡು ಬಿಚ್ಚಿಟ್ಕೊಂಡಿದ್ದೆ ರೀ. ಇದನ್ನು ಈ ಥರ ಸುಲಿದಿಟ್ಕೊಂಡಿದ್ನಿ. ಇದನ್ನು ತೊಳಿತಾ ಇದ್ದೆ ನೋಡ್ರಿ. ಈಗ ತೊಳೆದು ಇದನ್ನು ನೀರು ತೆಗೆದು ಬಿಡೋಣ್ರಿ. ಈಗ ನಾನು ಪಾಲಕ್ನ ಒಂದು ಎರಡು ಪೀಸಾಗಿ ಕಟ್ ಮಾಡಿಕೊಂಡು ಇದನ್ನು ಕುದಿಯೋಕೆ ಇಟ್ಬಿಟ್ಟಿದ್ದೀನಿ ರೀ. ಕುದೀತಿದೆ ನೋಡ್ರಿ ಇವಾಗ ನಮ್ಮದು ಪಾಲಕ್. ಸ್ವಲ್ಪ ಇದನ್ನು ಕುದಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ರೀ. ಹಿಟ್ಟು ಮಿದ್ದೊಳಗೆ ಈಸಿ ಆಗಿಬಿಡುತ್ತೆ. ಹಾಗಾಗಿ ನಾನು ಕುದಿಸ್ಕೊಳಕತ್ತಿದ್ದೀನಿ ನೋಡ್ರಿ. ಈಗ ಇದನ್ನ ತಕ್ಕೊಂಡೆ ರೀ ಇವಾಗ ನಾನು. ಇದು ನೋಡ್ರಿ, ಈ ಥರ ಆಗಿತ್ತು ನಮ್ಮದು ಪಾಲಕ್ ಇವತ್ತು. ಪೂರ್ತಿ ಏಕ್ದಮ್ ಗ್ರೀನ್ ಗ್ರೀನ್ ಕಾಣಿಸತ್ತೈತೆ ನೋಡ್ರಿ. ಈಗ ನೋಡ್ರಿ, ಅದನ್ನು ಮಿಕ್ಸರಿಗೆ ಹಾಕ್ಕೊಳ್ಳೋಣ್ರಿ. ಪಾಲಕ, ಕೊತ್ತಂಬರಿ, ಆಮೇಲೆ ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಮೆಣಸಿನ್ಕಾಯಿ, ಹಸಿಮೆಣಸು, ಆಮೇಲೆ ಸೊಂಪು, ಜೀರಿಗೆ ಇಷ್ಟು ಹಾಕ್ಕೊಳ್ರಿ. ಇದು ನೋಡ್ರಿ, ಇದೆಲ್ಲ ಹಾಕ್ಕೊಳಕತ್ತೀನಿ ನಾನು. ಇಷ್ಟು ಹಾಕ್ಕೊಂಡು ನಾವೀಗ ಇದನ್ನು ಮಿಕ್ಸರ್ಗೆ ಹಾಕೋಬೇಕ್ರಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ್ರಿ. ಸ್ವಲ್ಪ ಉಪ್ಪು ಹಾಕಿ ಇದನ್ನು ಈಗ ಮಿಕ್ಸರ್ಗೆ ಹಾಕೊಂಬರೋಣ್ರಿ. ನೋಡ್ರಿ, ಇದನ್ನು ಮಿಕ್ಸರ್ ಹಾಕೊಂಡು ಬಂದಿದ್ದೀವಿ ಇವೆ ನಾವು ಈಗ. ನೋಡ್ರಿ, ನಿಮ್ಗೆ ತೋರಿಸ್ತೀನಿ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕಂತ ಹೇಳಿ. ಈ ಥರ ಆಗಿರ್ಬೇಕು ನೋಡ್ರಿ ನಮ್ದು ಪಾಲಕ್. ಇದು ಏಕ್ದಮ್ ಸಣ್ಣಾಗಿರ್ಬೇಕು ರೀ, ಹಿಟ್ಟೊಳಗೆ ಏನೂ ಹತ್ತಬಾರ್ದು, ಆ ಥರ ಇರ್ಬೇಕು ನೋಡ್ರಿ. ಈಗ ನೋಡ್ರಿ, ನಾವು ಹಿಟ್ಟು ಮಿದ್ದಕ್ಕೆ ರೆಡಿ ಮಾಡೋಣ. ಒಂದು ಕಪ್ಪ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ರೀ ನಾನು, ಒಂದು ಬಟ್ಲು. ಈಗ ಇನ್ನೊಂದು ಸ್ವಲ್ಪ ತೊಗೊಂಡ್ರಿ, ಒಂದು ಅರ್ಧ ಬಟ್ಲು ತೊಗೋತೀನಿ ರೀ ಎಕ್ಸ್ಟ್ರಾ. ನೋಡಿರಿ, ಇಷ್ಟೇ ತೊಗೊಂಡಿದ್ದೀನಿ ನೋಡಿರಿ. ಒಂದು ಬಟ್ಲೊಳಗೆ ಇನ್ನು ಎಷ್ಟು ಉಳಿಸಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ ನಾನೀಗ. ಅದು ಹಾಕ್ಕೊಳಕತ್ತಿದ್ದೆ ರೀ, ಎಕ್ದಮ್ ಬೀಳ್ತಿರ್ಲಿಲ್ಲ ನೋಡಿರಿ. ಇಷ್ಟು ಅರ್ಧ ಹಾಕ್ಕೊಂಡಿದ್ದೀನಿ, ಅರ್ಧ ಉಳಿಸಿದ್ದೀನಿ. ಅಂದ್ರೆ ಒಂದೂವರೆ ಕಪ್ಪ ತೊಗೊಂಡಿದ್ದೀನಿ ರೀ. ಇವಾಗ ಇದಕ್ಕೆ ನಾನು ಸ್ವಲ್ಪ ಅಜ್ವಾನ್ ತೊಗೊಳ್ಳೋಣ ರೀ. ಅಜ್ವಾನನ ಕ್ರಷ್ ಮಾಡ್ಕೊಂಡು ಹಾಕ್ಕೊಳ್ಬೇಕು ರೀ. ಸ್ವಲ್ಪ ಕೈಯಲ್ಲೇ ಕ್ರಷ್ ಮಾಡ್ಕೊಳ್ರಿ ಈ ಥರ. ಈ ಥರ ಮಾಡಿ ಹಾಕೊಳ್ಳೋದ್ರಿಂದ ಬಾಯಿಗೆ ಟೇಸ್ಟು ಚೆನ್ನಾಗಿ ಬರುತ್ತೆ ರೀ. ಹಂಗಾಗಿ ಹಾಕ್ಕೊಳ್ಳೋದು ಅದನ್ನು. ಈಗ ಅದನ್ನು ಕ ಮಿಕ್ಸಿಗೆ ಹಾಕಿಟ್ಟಿದ್ದ ಪುದಿ ಪಾಲಕ್ ಹಾಕ್ಕೊಳ್ಳೋಣ ರೀ. ನೋಡಿರಿ, ಇದನ್ನೆಲ್ಲ ಮಿಕ್ಸ್ ಮಾಡೋಣ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ರಿ. ಏಮಿನ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದದ ರೀ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ರೀ. ನೋಡಿರಿ, ನಾನೀಗ ಉಪ್ಪು ಕೂಡ ಹಾಕೋತೀನಿ. ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೆ. ಹಾಂ, ಇವಾಗ ಉಪ್ಪು ಹಾಕೊಳ್ಳೋಣ ರೀ. ಉಪ್ಪು ಹಾಕ್ಕೊಂಡೆ ನೋಡಿರಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ, ಯಾಕೆಂದ್ರೆ ಪಾಲಕ್ ಒಳಗೂ ಹಾಕಿದ್ರೆ ಇಲ್ಲ, ನೋಡಿ ಹಾಕ್ಕೊಳ್ರಿ. ಈಗ ನಾನು ಇದನ್ನು ಮಿದ್ಕೊಂಡು ರೆಡಿ ಮಾಡ್ಕೊಳ್ಳೋಣ ರೀ. ನೋಡಿರಿ, ಇವಾಗ ನಾವು ಮಿದ್ದಿ ಮಿದ್ದಾಕತ್ತಿದ್ದೀವಿ ಅಲ್ಲ, ಮಿದ್ದಿ ಡವ್ ರೆಡಿ ಮಾಡ್ಕೊಂಡಿದ್ದೀವಿ ರೀ. ಈಗ ನೋಡಿರಿ, ರೆಡಿ ಆಗಿದೆ ರೀ ನಮ್ಮ ಡವ್. ಇವಾಗ ಸ್ವಲ್ಪ ಇದಕ್ಕೆ ಎಣ್ಣೆ ಹಚ್ಚಿಬಿಟ್ಟು ಇದನ್ನು ಮುಚ್ಚಳ ಮುಚ್ಚಿಟ್ಟ ಇಡಬಿಡೋಣ್ರಿ. ಆಮೇಲೆ ಇದನ್ನು ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ನಾವು ನೆಕ್ಸ್ಟ್ ಪ್ರೊಸೆಸ್ ಏನಂದ್ರೆ ಕುರ್ಮಾ ರೆಡಿ ಮಾಡ್ಕೊಳತ್ತಿದ್ದೀವಿ. ವೆಜಿಟೇಬಲ್ ಕುರ್ಮಾ ಮಾಡತ್ತಿದ್ದೀವಲ್ರಿ, ಅದಕ್ಕೆ ಏನೇನು ಬೇಕಂತ ಹೇಳಿ ನೋಡ್ತೀನಿ ಬನ್ನಿರಿ. ಈಗ ಮೊದಲಿಗೆ ಒಣ ಕೊಬ್ಬರಿ ಇತ್ತು ರೀ ನಮ್ಮ ಮನೆಯೊಳಗೆ. ಹಾಗಾಗಿ ನಾನು ಒಣ ಕೊಬ್ಬರಿನ ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ಟೆ ಇದನ್ನು ಮಿಕ್ಸರ್ಗೆ ಹಾಕ್ಕೊಂಡೆ ರೀ. ಇದಕ್ಕೆ ನಾನಿವಾಗ ಬೆಳ್ಳುಳ್ಳಿ ಒಂದು ನಾಲ್ಕೈದು ಎಸಳು, ಆಮೇಲೆ ಶುಂಠಿ ಒಂದು ಅರ್ಧ ಇಂಚು, ಕೊತ್ತಂಬರಿ ಒಂದು ಮೂರು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನೋಡಿರಿ. ಇದನ್ನು ಅಷ್ಟು ಎಲ್ಲ ನಾವು ಮಿಕ್ಸರ್ಗೆ ಹಾಕ್ಬೇಕು ರೀ. ಇದಕ್ಕೆ ಮಸಾಲೆ ಒಳಗಂದ್ರೆ ಬದಾಮ್ ಒಂದು ನಾಲ್ಕು, ಜೀರಿಗೆ, ಏಲಕ್ಕಿ, ಲವಂಗ, ಆಮೇಲೆ ಚಕ್ಕೆ, ಮೆಣಸಿನ್ಕಾಳು, ಸೊಂಪು ಇಷ್ಟು ಹಾಕೊಳ್ರಿ. ಇದನ್ನು ನಿಮ್ಗೆ ಮೆಜರ್ಮೆಂಟ್ ಹೆಂಗೆ ಬೇಕೋ ಆ ಥರ ಹಾಕೊಳ್ರಿ. ಯಾಕಂದ್ರೆ ಇದು ಹೆಚ್ಚು ಕಡಿಮೆ ಮಾಡ್ಕೊಳ್ಳೋದಿರುತ್ತಲ್ಲ ರೀ. ನಾನು ಸ್ವಲ್ಪ ಮಾಡ್ಕೋತಾ ಇದ್ದೆ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೆ ಎಲ್ಲ. ಈಗ ರೆಡಿ ಮಾಡ್ಕೊಂಡು ಬಂದೆ ರೀ ನಾನು. ಈಗ ಪಾನ್ಗೆ ಕೊಡೋಣ ರೀ. ತುಪ್ಪ ನೋಡ್ರಿ, ನಮ್ಮ ಇವಾಗ ಥಂಡಿ ದಿನ ಅಲ್ರಿ, ತುಪ್ಪ ಅಂತೂ ಫುಲ್ ಗಟ್ಟಿಯಾಗಿರುತ್ತೆ ರೀ. ಇದನ್ನು ಬಿಸಿ ಮಾಡಕ್ಕೆ ಇಟ್ಟಿದ್ದೆ ನಾನು ಕುಕ್ಕರ. ಹಾಗಾಗಿ ಅದರೊಳಗೆ ಡೈರೆಕ್ಟಾಗಿ ಹಾಕ್ಕೊಂಡೆ ರೀ ನಾನು ತುಪ್ಪ ಈ ಥರ. ನೋಡಿರಿ, ಇವಾಗ ನಾನು ಒಂದು ದೀಡ್ ಒಂದೂವರೆ ಟೇಬಲ್ ಸ್ಪೂನ ತುಪ್ಪ ಹಾಕ್ಕೊಂಡಿದ್ದೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರಿ ಅಂದ್ರೆ ಸ್ವಲ್ಪ ಅಂದ್ರೆ ಒಂದು ಎರಡು ಚಮಚ ಎಣ್ಣೆ ಹಾಕ್ಕೊಳ್ಳೋಣ ರೀ. ಎರಡು ಚೆನ್ನಾಗಿ ಚೆನ್ನಾಗಿ ಕೊಡ್ತಾರೆ ಟೇಸ್ಟ್, ಹಾಗಾಗಿ ಹಾಕ್ಕೊಳ್ಳೋಗುದ್ರಿ. ತುಪ್ಪ ಅಂತೂ ಎಲ್ಲರಿಗೂ ಗೊತ್ತೇ ಇದೆ ರೀ, ಚೆನ್ನಾಗಿ ಕೊಟ್ಟೆ ಕೊಡ್ತದೆ. ಈಗ ನೋಡಿರಿ, ನಾವು ಈಗ ಇದಕ್ಕೆ ಮಸಾಲೆ ಹಾಕ್ಕೊಂಡ್ರು ಕಡೆ ಮಸಾಲೆ ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಸ್ವಲ್ಪ ಒಂದು ಎರಡು ಮೂರು ಕಾಳು ಮೆಣಸು ಇಷ್ಟು ಹಾಕ್ಕೊಳ್ಳೋಣ ರೀ. ನೋಡಿರಿ, ಇವಾಗ ಇದು ಬ್ಯಾಡಗಿ ಮೆಣಸಿನ್ಕಾಯಿ ರೀ, ಗುಂಟೂರು ಮೆಣಸಿನ್ಕಾಯಿ ಅಲ್ರಿ ಇದು. ಸ್ವಲ್ಪ ತೇಜ್ಪತ್ತ ಹಾಕ್ಕೊಳ್ಳೋಣ ರೀ. ತೇಜ್ಪತ್ತ ಹಾಕಿದ್ವಲ್ರಿ. ಈಗ ಈಗ ನಾವು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿವಿ ನೋಡಿರಿ, ಒಂದು ಅರ್ಧ ಟೇಬಲ್ ಸ್ಪೂನ, ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ವಿ ನೋಡಿರಿ. ಇದು ಎಲ್ಲ ಚೆನ್ನಾಗಿ ಹುರಿಲ್ರಿ. ಇನ್ನೊಂದು ಸ್ವಲ್ಪ ಹುರಿದ ಬಳಿಕ ಈಗ ನಾವು ಇದಕ್ಕೆ ಈರುಳ್ಳಿ ಹಾಕ್ಕೊಂಡಿದ್ದೀವಿ ರೀ. ದೊಡ್ಡದಾಗಿ ಈರುಳ್ಳಿನ ಚಾಕಟ್ರಲ್ಲಿ ನಾನು ಚಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ರೀ. ಸಣ್ಣದಾಗಿ ಚಾಕ್ ಮಾಡ್ಕೊಳ್ರಿ, ಗ್ರೇವಿ ಮಾಡೋಕ್ಕೆ ಬೇಕಲ್ರಿ, ಹಾಗಾಗಿ ಚೆನ್ನಾಗಿ ಸಣ್ಣಗೆ ಚಾಕ್ ಮಾಡ್ಕೊಂಡಿರ್ಬೇಕು. ಇದಕ್ಕೆ ಸ್ವಲ್ಪ ಹಳದಿ ಹಾಕ್ಕೊಳ್ರಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ. ಇದನ್ನು ಹಾಕಿ ಸ್ವಲ್ಪ ತಿರುವಾಡ್ರಿ. ಉಪ್ಪು ಹಾಕೋದ್ರಿಂದ ಬೇಗ ಹುರಿದು ಬಿಡ್ತಾರೆ ಅದು ವೆಜಿಟೇಬಲ್ ಎಲ್ಲ, ಹಾಗಾಗಿ ಹಾಕ್ಕೊಂಡಿದ್ದೀವಿ ರೀ. ಈಗ ನೋಡಿರಿ, ಈಗ ಟೊಮೆಟೊ ಹಾಕ್ಕೊಂಡ್ರೆ ಟೊಮೆಟೊನೂ ಚಾಕ್ ಕೊಟ್ಟಿರೋದಾಗ ನಾವು ಚಾಕ್ ಮಾಡ್ಕೊಂಡಿದ್ದೆ ರೀ. ಇದು ಸಣ್ಣಂಗೆ ಕಟ್ ಮಾಡ್ಕೊಂಡಿದ್ನಿ, ಅದನ್ನೂ ಕೂಡ ಹಾಕ್ಕೊಂಡ್ರಿ. ಮಿಕ್ಸರಿಗೆ ಹಾಕೊಳ್ಳಿಲ್ಲ ಅಂದರೆ ಈ ಥರ ಸಣ್ಣಂಗೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿವಿ ಅಂದ್ರೆ ನಮ್ಗೆ ಬೈಂಡಿಂಗ್ ಚಲೋ ಬರುತ್ತೆ ರೀ. ಹಾಗಾಗಿ ಇದನ್ನು ಚಾಕ್ ಕೊಟ್ಟಿರ್ದಾಗ ಮಾಡ್ಕೊಂಡಿದ್ವಿ ನೋಡಿರಿ. ಇವಾಗ ನಾನು ಇದನ್ನು ತಿರುವಾಡ್ತಾ ಇದ್ದೀನಿ ಚಮಚ ತೊಗೊಂಡು. ಇದ್ರದ್ದು ಎಣ್ಣೆ ಅಂಶ ಎಲ್ಲ ಬಿಡುವವರೆಗೂ ಚೆನ್ನಾಗಿ ಹುರ್ಕೊಳ್ರಿ. ಈಗ ನೋಡಿರಿ, ನಮ್ದು ಎಣ್ಣೆ ಅಂಶ ಎಲ್ಲ ಬಿಟ್ಟದ. ಈಗ ಈಗ ಇದಕ್ಕೆ ನಾನು ಮಿಕ್ಸರ್ಗೆ ಹಾಕ್ಕೊಂಡಿದ್ರು ಮೊದಲೇ ಕೊಬ್ಬರಿ ಆಮೇಲೆ ಮಸಾಲೆ ಎಲ್ಲ ಅದನ್ನು ಹಾಕ್ಕೊಂಡೆ ನೋಡಿರಿ. ಈಗ ಈಗ ನೋಡಿರಿ ನಮ್ದು ಎಷ್ಟು ಚೆನ್ನಾಗಿ ಅನಿಸ್ತಿದೆ ಎಲ್ಲ, ಬಾಯಲ್ಲಿ ಎಲ್ರಿಗೂ ನೀರು ಬಿಡ್ತಾ ಇರ್ಬೇಕು ರೀ. ನೋಡಿರಿ ಎಷ್ಟು ಚಂದ ಬಂದದ್ದು ಇವಾಗ. ಇದಕ್ಕೆ ಸ್ವಲ್ಪ ಖಾರ ಕಡಿಮೆ ಹಾಕಿದಂದ್ರೆ ಆಲ್ಮೋಸ್ಟ್ ಮಕ್ಕಳೆಲ್ಲ ತಿಂದ್ಬಿಡ್ತಾರೆ. ಯಾರ ಮನೇಲಿ ಮಕ್ಕಳು ಖಾರ ತಿಂತಾರೋರು ಅವ್ರು ಹಾಕ್ಕೊಳ್ಬೋದು ರೀ. ಬಟ್ ನಮ್ಮ ಮನೇಲಿ ಸ್ವಲ್ಪ ತಿ ಕಡಿಮೆ ತಿನ್ನೋದ್ರಿ, ನಾವು ಅದಕ್ಕೆ ಕಡಿಮೆನೇ ಹಾಕ್ಕೊಳ್ಳೋದ್ರಿ. ನೋಡಿರಿ, ಇವಾಗ ಅದು ಕೂಡ ಎಣ್ಣೆ ಬಿಟ್ಬಿಟ್ಟದ. ಇದನ್ನು ನೋಡಿರಿ, ನಾನು ಬಟಾಟಿನ ಹೋಳಿಟ್ಕೊಂಡಿದ್ನಿ. ಈ ಬಟಾಟಿ ಒಳಗೆ ನೀರು ಹಾಕಿ ಇಟ್ಬಿಡ್ಬೇಕು, ಇಲ್ಲಾಂದ್ರೆ ನಿಮ್ದು ಬಟಾಟಿ ಕಪ್ಪು ಹೊಡೆದು ಬಿಡೋದ್ರಿ. ಹಾಗಾಗಿ ನಾನು ಬಟಾಟಿ ನೀರು ಹಾಕಿಟ್ಟಿದ್ದೆ, ಅದನ್ನ ತೆಗೆದ್ಬಿಟ್ಟು ಇವಾಗ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ನೋಡಿರಿ, ಈಗ ಹಾಕ್ಕೊಂಡೆ ನಾನು. ಈಗ ಇದಕ್ಕೆ ನಾನು ಇದನ್ನ ಸ್ವಲ್ಪ ತಿರುವ್ಯಾಡೋಣ್ರಿ, ಯಾಕಂದ್ರೆ ಬಟಾಟಿ ಸ್ವಲ್ಪ ಹಾಡಿರುತ್ತಲ್ರಿ, ಅದಕ್ಕಾಗಿ ಇದು ಮಸಾಲೆಯೊಳಗೆಲ್ಲ ಮಿಕ್ಸ್ ಆಗಿ ಸ್ವಲ್ಪ ನರಮಾಗಲಿ ಅಂತ ಹೇಳಿ ಬೇಗ ಹಾಕ್ಕೊಂಡ್ರಿ ಮೊದಲಿಗೆ. ಈಗ ಅದು ಸ್ವಲ್ಪ ಹುರಿಲಿ, ಆಮೇಲೆ ನಾವು ಎಲ್ಲ ವೆಜಿಟೇಬಲ್ನ ಹಾಕೊಳ್ಳೋಣ ಅಂತ ಬಿಟ್ಟಿದ್ದೆ ರೀ. ಈಗೆಲ್ಲ ಹುರಿದದ ರೀ, ವೆಜಿಟೇಬಲ್ ಹಾಕೊಂಡ್ಬಿಡೋಣ ರೀ. ನಾ ಫ್ಲವರ್ ಹಾಕ್ಕೊಂಡಿದ್ದೀನಿ ರೀ, ಸ್ವಲ್ಪ ಬೀನ್ಸನ್ನು ಸಣ್ಣ ಸಣ್ಣ ಕಟ್ ಮಾಡ್ಕೊಂಡೀನಿ ರೀ. ಗಜ್ರಿ ನೋಡಿರಿ ಒಂದು ಎರಡು ತೊಗೊಂಡಿದ್ದೆ ರೀ. ಆಮೇಲೆ ವಟಾಣಿ, ಹಸಿ ವಟಾಣಿ ಬರ್ತಿದ್ದೆ ರೀ ಹೊಸದ, ಹಾಗಾಗಿ ಇದನ್ನು ತೊಗೊಂಡು ಬಂದಿದ್ದೆ ನಾನು. ಇದು ಹಾಕ್ಕೊಳ್ರಿ ಇದೆಲ್ಲ ನೋಡಿರಿ, ಇದೆಲ್ಲ ಹಾಕ್ಕೊಳಕತ್ತೀನಿ ಈಗ. ವೆಜಿಟೇಬಲ್ ಪ ಕುರ್ಮಾ ಅಂದ್ರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ರೀ, ಮಕ್ಳು ಯಾರು ತಿನ್ನಂಗಿಲ್ಲ ನೋಡ್ರಿ. ಈ ಥರ ಮಾಡಿ ಕೊಟ್ಟು ಬಿಟ್ರಿ ಅಂದ್ರೆ ನಾರ್ಮಲ್ ಮಕ್ಕಳು ಇಷ್ಟಪಟ್ಟೆ ಪಡ್ತಾರೆ ರೀ. ಇದನ್ನು ಮಸಾಲೆ ಎಲ್ಲ ಹಾಕಿರುತ್ತಲ್ಲ ರೀ, ಹಾಗಾಗಿ ಇಷ್ಟಪಡ್ತಾರೆ ರೀ. ಹಾಗಾಗಿ ಇದನ್ನು ವೆಜಿಟೇಬಲ್ ಒಳಗೆ ಪಲಾವ್, ಅದು ವೆಜಿಟೇಬಲ್ ಪಲಾವ್ ಮಾಡಿ ಮಕ್ಳಿಗೆ ತಿನ್ಸೋಬೇಕಂದ್ರೆ ಏನಾರ ಮಾಡಬೇಕಲ್ರಿ. ಅದಕ್ಕಾಗಿ ನಿಮ್ಗೆ ವೆಜಿಟೇಬಲ್ ಕುರ್ಮಾ ಮಾಡಿ ತೋರ್ಸಾಕತ್ತಿದ್ದೀವಿ ನಾವು ಇವತ್ತು. ಟ್ರೈ ಮಾಡಿರಿ ನೀವು ಕೂಡ ಒಂದು ಸಾರಿ ಇದನ್ನು. ನೋಡಿರಿ, ಈಗ ಇದು ರೆಡಿ ಆಗ್ಯದ ರೀ. ಈಗ ಇದು ಮಸಾಲೆ ಎಲ್ಲ ಹೀರ್ಕೊಳಕತ್ತೈತಿ. ಈಗ ಇದಕ್ಕೆ ನಾವು ಒಂದು ಸ್ವಲ್ಪ ಮಿಕ್ಸರ್ ಜಾರಲ್ಲಿ ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ನೀರು ಹಾಕ್ಕೊಂಡು ಬಿಡೋಣ ರೀ. ನೋಡಿರಿ, ಅವಾಗ ಮಿಕ್ಸರ್ ಒಳಗೆ ಹಾಕ್ಕೊಂಡಿದ್ದೀವಲ್ಲ ರೀ, ಅದ್ರೊಳಗೆ ನೀರು ಹಾಕಿ ತೆಗೆದೆ ನಾನು.
ಅದನ್ನು ಇವಾಗ ನೀರು ಹಾಕ್ಕೊಂಡ್ವಿ. ಇನ್ನೂ ಸ್ವಲ್ಪ ಬೇಕು ಅನಿಸ್ತಾರೆ ನಮ್ಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳಕತ್ತಿದ್ದೀವಿ. ನಿಮ್ಗೆ ತಿಕ್ನೆಸ್ ಹೆಂಗೆ ಬೇಕು ನೋಡ್ರಿ ಹಂಗೆ ಮಾಡ್ಕೊಡ್ರಿ. ನಮ್ಗೆ ಒಂದು ಸ್ವಲ್ಪ ಗ್ರೇವಿ ಗಟ್ಟಿನೇ ಬೇಕಾಗಿತ್ತು ರೀ, ಹಾಗಾಗಿ ನಾವು ಇಷ್ಟ ನೀರು ಹಾಕ್ಕೊಂಡ್ವಿ ರೀ. ಈಗ ನಾವು ಇದನ್ನು ಬಿಟ್ಬಿಟ್ಟಿವಿ ರೀ. ಈ ಥರ ಸ್ವಲ್ಪ ಚೆನ್ನಾಗಿದೆ ಇದು ಆಗಲ್ರಿ. ಈಗ ನಾನು ಇದಕ್ಕೆ ಧನಿಯಾ ಪೌಡ್ರ್ ಹಾಕ್ಕೊಳಕತ್ತೀನಿ ರೀ. ಧನಿಯಾ ಪೌಡ್ರ್ ಅಂದ್ರೆ ಗೊತ್ತದಲ್ರಿ, ಕೊತ್ತಂಬರಿ ಕಾಳು ಪೌಡ್ರ. ಆಮೇಲೆ ಗರಂ ಮಸಾಲ ಹಾಕ್ಕೊಂಡೆ ರೀ. ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ ರೀ. ಅಚ್ಚ ಖಾರದ ಪುಡಿ ಅವಾಗ ಹಾಕ್ಕೊಂಡ್ರೆ ಅಂದ್ರೆ ಎಲ್ಲ ಕೆಂಪಾಗಿ ಬಿಡುತ್ತೆ ರೀ. ಹಾಗಾಗಿ ನನಗೆ ಕಲರ್ ಬೇಕಾಗಿರೋದು ಈ ಥರ ಬೇಕಾಗಿತ್ತು ಕುರ್ಮಾಕ, ಹಾಗಾಗಿ ನಾನು ಸ್ವಲ್ಪ ಲಾಸ್ಟಿಗೆ ಹಾಕ್ಕೊಂಡೆ ರೀ. ಈಗ ನೋಡಿರಿ ಇದೆಲ್ಲ ತಿರುಗಾಡಕತ್ತೀನಿ. ಇದೆಲ್ಲ ಕಾಯಿಪಲ್ಯ ಎಲ್ಲ ಹುರ್ಕೊಂಡಿಲ್ಲಲ್ರಿ ನಾವು ಎಣ್ಣೆ ಒಳಗೆ ಜಾಸ್ತಿ, ಹಾಗಾಗಿ ಇದರೊಳಗೆ ಅದು ಬೇಯ್ಬೇಕು ರೀ ಕಾಯಿಪಲ್ಯ ಎಲ್ಲ. ವೆಜಿಟೇಬಲ್ ಎಲ್ಲ ಬೇಯ್ದ್ರನ್ನ ಚೆನ್ನಾಗಿ ಹತ್ತತ್ತಲ್ರಿ, ಅದು ಕುದಿಲ್ರಿ ಪೂರ ಚೆನ್ನಾಗಿ. ನೋಡಿರಿ ಇವಾಗೆಲ್ಲ ಆಗ್ತಿದೆ. ಇದು ತೋರಿಸ್ತಾ ಇದ್ದೀನಿ ನೋಡಿರಿ. ನಮ್ಗೆ ಈ ಥರ ತಿಕ್ನೆಸ್ ಬೇಕಾಗಿತ್ತು, ನಾವು ಇದೇ ಥರ ಮಾಡ್ಕೊಂಡಿದ್ವಿ. ಪೂರಿ ಜೊತೆ ಮಾಡತ್ತಿದ್ವಿ ಅಂದ ಬಳಿಕ ಸ್ವಲ್ಪ ಗಟ್ಟಿನೇ ಬೇಕಲ್ರಿ, ಹಾಗಾಗಿ ಈ ಥರ ಮಾಡ್ಕೊಂಡಿದ್ವಿ. ಈಗ ನೋಡಿರಿ ನಾವು ಇನ್ನು ಪೂರಿ ಪ್ರೊಸೆಸ್ಗೆ ಹೋಗೋಣ ರೀ. ಪೂರಿ ಒಳಗೆ ಏನೇನಾಗಿದೆ ನೋಡೋಣ. ಇದನ್ನು ತೆಗೆದ್ಬಿಟ್ಟು ನೋಡಿರಿ ಈ ಥರ ಆಗಿತ್ತು ನಮ್ಮದು ಮೆತ್ತಗೆ. ಇದು ನೋಡಿರಿ ಇವಾಗ ನಾವು ಪೂರಿ ಮಾಡ್ಕೊಳಕ್ಕೆ ರೆಡಿ ಮಾಡೋಣ. ನೋಡಿರಿ ನಿಮ್ಗೆ ಯಾವ ಥರ ಉಳಿ ಬೇಕು ನೋಡ್ರಿ ಆ ಥರ ಮಾಡ್ಕೊಂಡು ಪೂರಿ ಮಾಡ್ಕೋಬೋದು ರೀ. ನಮ್ದು ಸ್ವಲ್ಪ ನಾವು ಸಣ್ಣದ ಮಾಡ್ಕೋತೀವಿ ಅಂತ ಹೇಳಿ ನಾವು ಸಣ್ಣ ತೊಗೊಂಡಿದ್ವಿ. ಇಲ್ಲಾಂದ್ರೆ ನೀವು ದೊಡ್ಡದು ಮಾಡ್ಕೊಳ್ಳೋದ್ರಿಂದ ಇನ್ನೊಂದು ಸ್ವಲ್ಪ ದೀಪ ತೊಗೊ ಉಳ್ಳಿ ದೊಡ್ಡದು ಹಿಡಿಬೋದು ರೀ. ನೋಡಿರಿ ನಾನು ಈ ಥರ ಸ್ವಲ್ಪ ಹಿಟ್ಟು ಹಚ್ಕೊಡ್ರಿ. ಜಾಸ್ತಿ ಹಿಟ್ಟು ಹಚ್ಕೊಂಡ್ರೆ ಎಣ್ಣೆ ಎಲ್ಲ ಪೂರ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಡುತ್ತೆ ರೀ. ಸ್ವಲ್ಪ ಹಿಟ್ಟು ಹಚ್ಕೊಡ್ರಿ, ಇಲ್ಲಾಂದ್ರೆ ಎಣ್ಣೆ ಹಚ್ಚಿ ಲಟ್ಸ್ಕೊಂಡ್ರೂ ಅದು ಕೂಡ ಒಳ್ಳೇದು ರೀ. ನಾನು ಸ್ವಲ್ಪ ಎಣ್ಣೆ ಇದು ಬೇಗ ಹತ್ಕೊಂಡು ಬಿಡುತ್ತಾರೆ ಕೆಳಗೆ ಅಂತ ಹೇಳಿ ನಾನು ಸ್ವಲ್ಪ ಹಿಟ್ಟು ಹಚ್ಕೊಂಡೆ ರೀ. ನೋಡಿರಿ ಇವಾಗ ನಾನು ಲಟಿಸ್ ಲಟಿಸ್ ಇಟ್ಕೊಳಕತ್ತೀನಿ ರೀ. ಒಂದು ಎರಡು ಮೂರು ಲಟಿಸ್ ಇಟ್ಕೊಂಡು ಆಮೇಲೆ ಡೈರೆಕ್ಟನ ಕರಿಲಕ್ಕೆ ಹಾಕ್ತೀನಿ ರೀ ಎಣ್ಣೆ ಒಳಗೆ. ಈಗ ನೋಡಿರಿ ಇದು ಎರಡನೇದು ಮಾಡ್ತಾಯಿದ್ದೀನಿ. ಇದ್ರಾಗ ಏನು ಮಡ್ಚೋದಿರಲ್ಲ, ಏನಿರೋದಿಲ್ಲ, ನಾರ್ಮಲ್ ಎಲ್ಲರಿಗೂ ಅರ್ಥ ಆಗೇ ಬಿಡುತ್ತೆ ರೀ ಯಾವ ಥರ ಮಾಡೋದು ಅಂತ ಹೇಳಿ. ಇದನ್ನು ರೌಂಡಾಗಿ ಲಟ್ಸ್ಕೊತ ಹೋಗಿಬಿಡೋದು ರೀ. ನೋಡಿರಿ ಇದು ಮೂರನೇದು ರೆಡಿ ಮಾಡ್ತಾಯಿದ್ದೀನಿ ನಾನು ಇವಾಗ. ನೋಡಿರಿ ಈ ಥರ ನಾವು ಪೂರಿನ ರೆಡಿ ಮಾಡಿದ್ದೀವಿ. ಈಗ ಈ ಥರ ನೀವು ಪೂರಿ ರೆಡಿ ಮಾಡಿಕೊಂಡು ಒಮ್ಮೆಲೇನೂ ಕರಿಬೋದು ರೀ ಎಲ್ಲ. ಎಣ್ಣೆನೂ ವೇಸ್ಟ್ ಆಗೋದಿಲ್ಲಲ್ರಿ, ಹಾಗಾಗಿ ಆ ಥರ ಹೇಳ್ತಾ ಇದ್ದೀನಿ ರೀ ನಾನು ನಿಮ್ಗೆ. ಇಲ್ಲ ಅಂದ್ರೆ ನಿಮ್ಗೆ ಒಮ್ಮೆ ಬೇಡಪ್ಪ ಅಂದ್ರೆ ಒಂದೊಂದನ್ನು ಮಾಡ್ಕೋಬೋದು ರೀ. ನೋಡಿರಿ ನಾ ಇವಾಗ ಕರಿಲಕ್ಕೆ ಹಾಕಿದ್ದೀನಿ. ನೋಡಿರಿ ನಮ್ಮದು ಪೂರಿ ಯಾವ ಥರ ಉಬ್ತಿದೆ ಅಂತ ಹೇಳಿ. ಇಷ್ಟ ಆಗ್ತದಲ್ರಿ ಎಲ್ರಿಗೂ ಈ ಥರ. ಬಚ್ ಮಕ್ಕಳಿಗಂತೂ ಬಹಳ ಇಷ್ಟ ಆಗ್ತದೆ ರೀ. ಯಾಕಂದ್ರೆ ಈ ಥರ ಉಬ್ಬಿದ ಪೂರಿ ಅದರಲ್ಲೂ ಕಲರ್ ಚೇಂಜ್ ನೋಡಿ ಅಂತೂ ಭಾಳ ಇಷ್ಟಪಟ್ಟು ತಿಂತಾರೆ ರೀ ಮಕ್ಕಳು. ನೋಡಿರಿ ನಾನು ನಿಮಗೆಲ್ಲ ತೋರ್ಸಾಕತ್ತೀನಿ ನೀವು ಹಾಕಿ. ಇವಾಗ ಸ್ವಲ್ಪ ಹಾಕತ್ತೀನಿ ನೋಡಿರಿ. ಈಗ ಹಾಕಿದ ಬಳಿಕ ನಮ್ದು ಇವಾಗ ರೆಡಿ ಮಾಡ್ಕೊಂಡಿದ್ದೀವಿ ಹೆಂಗಾಗಿದೆ ನೋಡಿರಿ. ಇವತ್ತು ನೋಡಿರಿ ಈ ಥರ ನಾವು ಪಾಲಕ್ ಪೂರಿ ಮತ್ತು ಕುರ್ಮಾ ಮಾಡಿದ್ವಿ, ವೆಜಿಟೇಬಲ್ ಕುರ್ಮಾ ಮಾಡಿದ್ದೀವಿ ರೀ. ಈ ಥರ ನಮ್ಮದು ಪೂರಿ ಮತ್ತು ಕುರ್ಮಾ ಆಗಿತ್ತು ರೀ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.